ಬೇರೆ ನೀವು ಟ್ರ್ಯಾಕ್ಟರ್ನಲ್ಲೇ ಉತ್ಕೊಂಡಿದ್ರೆ ತೋಟಕ್ಕೆ ನಮ್ಮ ಹಸುಗಳು ಗೊಬ್ಬರ ಹಾಕ್ದಿರೋದು ಬೆಳೆ ಬರುತ್ತಾ?
ರೈಟ್.
ನೀವು ಎಷ್ಟೇ ಯೂರಿಯಾ ಹಾಕಿ DAP ಹಾಕಿ ಸಗಣಿ ಹಾಕ್ದಿರೋದು ಬೆಳೆನೇ ಬರಲ್ಲ.
ಹಾ, ಇದು ಯಾವ ತಳಿ ಸರ್ ಇದು?
ಇದು ಪುಂಗನೂರು ತಳಿ ಮೇಡಮ್.
ಹೋಗುತ್ತೆ ಸರ್ ಇದರ ಹಣ.
ಮೇಡಮ್ ಇದು ವೈಟ್ ಹಸು 4 ಲಕ್ಷ ಇದೆ. ಇದು ಪುಂಗನೂರು ಹಸು ತಳಿದು ಒಂದು 5 ml ಗಂಜಲ ಕೊಟ್ಟರೆ 250 ಕಾಯಿಲೆ ಬರಲ್ಲ. ಅದೇ ನೀವು HF Jersey ಆದರೆ ವಿದೇಶಿಯರು ಕ್ರಿಯೇಟ್ ಮಾಡಿರೋ ಹಸುಗಳು, ಅದ್ರ ಜೀನ್ಸು ಹಂದಿ ಜೀನ್ಸಿಂದ ಬಂದಿರೋದು.
ಹಾ, ಓಕೆ.
ಹಂದಿ ಹೇಗೆ ಒಂದು ಸತಿ 16 ಮರಿಗೆ ಹಾಲು ಕುಡ್ಸತ್ತೆ, ಆ ರೀತಿ HF ಹಸು ಒಂದು ಸತಿಗೆ 25-30 ಲೀಟ್ರ್ ಹಾಲು ಕರೆಯುತ್ತೆ.
ಹಾ,
ಅದು 100 ಲೀಟ್ರ್ ಹಾಲಿಗೆ ಇದು 1 ಲೀಟ್ರ್ ಸಮ ಅಲ್ಲ. ನೀವು ಹಾಲು ವಿಚಾರಕ್ಕೆ ಚರ್ಚೆ ಬಂದರೆ ದೇಸಿ ಹಸುಗಳಲ್ಲೇ ಗಿರ್ ಹಸು ಇದೆ, ತಾರ್ಪಾರ್ಕರ್ ಇದೆ, ರಾಟಿ ಇದೆ, ಸಾಹಿವಾಲ್ ಇದೆ, ರೆಡ್ ಸಿಂಧಿ ಇದೆ.
ಓಕೆ. ಹಾ,
ಇವೆಲ್ಲ ದಿನಕ್ಕೆ ಕನಿಷ್ಠ 10ರಿಂದ 18 ಲೀಟ್ರ್ ಕರೆಯೋ ಕೆಪಾಸಿಟಿ ಇರುವಂಥ ನಮ್ಮ ದೇಶದಲ್ಲಿ ಇದೆ.
ಓಕೆ.
ನೀವು HF Jersey ತಗೊಂಡ್ರೆ ನೀವು ದಿನಕ್ಕೆ 15 ಲೀಟ್ರ್ ಹಾಲು ಕರಿಯೋದು, ಬೆಳಗ್ಗೆ 7 ಸಂಜೆ 7 ಕರಿಬೋದು.
ಹಾ ಹಾ ಹಾ
ದೇಸಿ ಹಸು ತಗೊಳ್ಳಿ, ಗಿರ್ ಹಸು ತಗೊಳ್ಳಿ ಸಾಕಿ, ಗಿರ್ ಹಸು ಅಷ್ಟು ಹಾಲು ಕರಿಯತ್ತಲ್ಲ, ಯಾಕೆ A2 milk ಬರುತ್ತೆ ಕೊಡಿ, ಆರೋಗ್ಯವಾಗಿರ್ತಾರೆ, ಯಾಕೆ ಜೆರ್ಸಿ ಸಾಕ್ತೀರಾ?
ಹಾ ಹಾ, ಓಕೆ.
ಜೀವಿಗಳು ಕೊಡ್ತಾ ಇತ್ತು.
ಓಕೆ ಓಕೆ,
ಟ್ರ್ಯಾಕ್ಟ್ರಿನಲ್ಲಿ ಹೋದರೆ ಬೇರೆ ಹೊಗೆ ಡೀಸೆಲ್ ಬರುತ್ತೆ ಅಷ್ಟೇ.
ಹೌದು.
ಒಂದು ಹಸು ಇದ್ದರೆ 32 ಎಕರೆ ವ್ಯವಸಾಯ ಮಾಡ್ಬೋದು ಸಾವಯುತವಾಗಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಇವತ್ತು ನಮ್ಮ ದೇಶದಲ್ಲಿ ಅಳಿವಿನಂಚಿನಲ್ಲಿರುವಂತಹ ಹಸುಗಳು ಅಂತಂದ್ರೆ ನಾಟಿ ಹಸುಗಳು. ಪುಂಗನೂರಾಗಿರ್ಲಿ, ಗಿರ್ ಹಸುಗಳಾಗಿರ್ಲಿ, ಹಳ್ಳಿಕಾರ ಹಸುಗಳಾಗಿರ್ಲಿ, ಹೀಗೆ ಸಾಕಷ್ಟು ನಮ್ಮ ತಳಿಯ ಹಸುಗಳು ಇವತ್ತು ಅಳಿವಿನಂಚಿನಲ್ಲಿದೆ. ಇಲ್ಲಿ ನಾನಿವತ್ತು GKVKಯಲ್ಲಿದ್ದೀನಿ. GKVKಯಲ್ಲಿ ಇವತ್ತು ಹಳ್ಳಿಕಾರ ಹಸುಗಳು ಮತ್ತೆ ಪುಂಗನೂರು ಹಸುಗಳು ಕೂಡ ಕಂಡು ಬಂದಿವೆ. ಸೊ ಮಾರಾಟ ಕೂಡ ನಡೀತಾ ಇದೆ ಭರ್ಜರಿಯಾಗಿ. ಬನ್ನಿ ಅವ್ರ ಜೊತೆ ಮಾತನಾಡೋಣ, ಇವುಗಳನ್ನ ಯಾವ ರೀತಿಯಾಗಿ ಪೋಷಣೆ ಮಾಡ್ತಾ ಇದ್ದಾರೆ ಮತ್ತೆ ಎಷ್ಟಕ್ಕೆ ಮಾರಾಟ ಮಾಡ್ತಿದ್ರೆ ಎಲ್ಲವನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕೃಷಿಯಲ್ಲಿ ಆಧುನಿಕತೆ ಹೆಚ್ಚಾಗ್ತಾ ಇದ್ದಂತೆ ನಾಟಿ ಹಸುವಿನ ಜಾಗಕ್ಕೆ ಇವತ್ತು HF ಗಳು ಬಂದು ನಿಂತ್ಕೊಂತಿದ್ವಿ.
ಹೌದು
ಸೊ ಇವತ್ತು ನೀವು ನಾಟಿ ಹಸುಗಳನ್ನ ಮಾರಾಟ ಮಾಡ್ತಿದ್ರಿ, ಏನ್ ಹೇಳ್ತೀರಿ? ವಿದೇಶಿ ಹಸುಗೂ ನಾಟಿ ಹಸುಗೂ ಇರುವ ವ್ಯತ್ಯಾಸ?
ಮೇಡಮ್, ದೇಶಿ ಹಸುಗಳು ಹಿಂದೆ ಸಮುದ್ರ ಮಂಥನ ಆದಾಗ ಕಾಮಧೇನು ಅಂತ ಸೃಷ್ಟಿಯಾಗಿರೋ ತಳಿಗಳು.
ಓಕೆ
ದೇಸಿ ತಳಿಗೆ ನೋಡಿ ಈ ಥರ ಹಂಪು ಬರುತ್ತೆ.
ಓಕೆ,
ಅದೇ ನೀವು HF Jersey ಆದರೆ ವಿದೇಶಿಯರು ಕ್ರಿಯೇಟ್ ಮಾಡಿರೋ ಹಸುಗಳು, ಅದ್ರ ಜೀನ್ಸು ಹಂದಿ ಜೀನ್ಸಿಂದ ಬಂದಿರೋದು.
ಹಾ, ಓಕೆ,
ಹಂದಿ ಹೇಗೆ ಒಂದು ಸತಿ 16 ಮರಿಗೆ ಹಾಲು ಕುಡ್ಸತ್ತೆ, ಆ ರೀತಿ HF ಹಸು ಒಂದು ಸತಿಗೆ 25-30 ಲೀಟ್ರ್ ಹಾಲು ಕರೆಯುತ್ತೆ.
ಹಾ, ಓಕೆ,
ಅದೇ ದೇಸಿ ಹಸು ನಮ್ಮದೇನು ಭಾರತ ದೇಶದಲ್ಲಿ ಕಾಮಧೇನು ಗೋಮಾತೆ ಇದೆ, ಇದು ಋಷಿ ಮುನಿಗಳ ಕಾಲದಿಂದ ಬಂದಿರೋ ಹಸುಗಳು.
ಹಾ, ಓಕೆ,
ಇದನ್ನು ಸಾಕಬೇಕು, ಮನೆ ಹತ್ರ ಇಟ್ಕೊಂಡ್ರೆ ಹಿಂದಿನ ಕಾಲದಲ್ಲಿ ಎಲ್ಲ ನೆಲ ಸಾರಿಸ್ತಾಯಿದ್ರು, ಇದರಲ್ಲೇ ರಂಗೋಲಿಗೆಲ್ಲ ಪುಡಿಗೆಲ್ಲ ರೆಡಿ ಮಾಡಿ ವಿಭೂತಿ ಮಾಡ್ಕೊತಾಯಿದ್ರು.
ಹಾ, ಓಕೆ,
ವ್ಯವಸಾಯಕ್ಕೆ ಯಾವುದೇ ರೀತಿ ಕೆಮಿಕಲ್ ಇಲ್ದಿರ ಇದರಲ್ಲೇ ಗೊಬ್ಬರ ಮಾಡಿ ಬೆಳೀತಾಯಿದ್ರು.
ಹಾ, ಓಕೆ,
ಈಗೆಲ್ಲ ಕೆಮಿಕಲ್ ಬಂದು ಏನಾಗಿದೆ, ಎಲ್ಲ ಹಾಳಾಗಿ ಹೋಗ್ತಾಯಿದ್ದಾರೆ.
ಹ್ಮ್,
ಈಗ ಅದೇ ರೀತಿ ಪುನರಾವರ್ತನೆ ಹಳೆಯ ಕಾಲಕ್ಕೆ ಬರಬೇಕು ಅಂದ್ಬಿಟ್ಟು ನಮ್ಮ ಭಾರತೀಯ ದೇಶಿ ತಳಿಗಳು ನಮ್ಮ ಗೋಶಾಲಯದಲ್ಲಿ 30 ಭಾರತೀಯ ದೇಶಿ ತಳಿಗಳು ಉಳಿಸ್ಕೊಂಬಂದಿದ್ದೀವಿ.
ಹಾ, 30 ಭಾರತ್.
ಪ್ರಸ್ತುತ ಭಾರತದಲ್ಲಿರೋದೇ 35 ತಳಿಗಳು.
ಓಕೆ
ಅದರಲ್ಲಿ 30 ತಳಿಗಳು ಒಂದೇ ಜಾಗದಲ್ಲಿ ನೀವು ನೋಡ್ಬೋದು ಮೇಡಮ್.
ಓಕೆ, ಈಗ 30 ತಳಿಗಳು ಕೂಡ ಇದಾವ ಇಲ್ಲಿ ಈ ಜಾಗದಲ್ಲಿ.
ಹೌದೌದೌದು ಹೌದೌದೌದು.
ಇದ್ಯಾವ ತಳಿ ಸರ್ ಇದು?
ಇದು ಪುಂಗನೂರು ತಳಿ ಮೇಡಮ್.
ಓಕೆ, ಪುಂಗನೂರು ತಳಿ ಬಗ್ಗೆ ಹೇಳೋದಾದ್ರೆ ಇದ್ರ ವಿಶೇಷತೆ ಹೇಳಿ ಸರ್.
ಪುಂಗನೂರು ತಳಿ ವಿಶೇಷ ಅಂದರೆ ಇದು ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಇದರದೇ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡೋದು.
ಓಕೆ,
ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಹಾಲು ಕೊಟ್ಟಿರೋ ಹಸು ಇದಾಗಿರೋದ್ರಿಂದ ಇದ್ರದ್ದು ತಿರುಪತಿಗೆ ಉಪಯೋಗ ಮಾಡ್ತಾರೆ.
ಹಾ,
ಈಗ ನಮ್ಮ ಭಾರತ ದೇಶದಲ್ಲಿ 2000 ಹಸುಗಳಿಗನ್ನ ಕಡಿಮೆ ಇದೆ.
ಓಕೆ, ಅಂದ್ರೆ ನಮ್ಮ ಇಡೀ ಭಾರತದಾದ್ಯಂತ 2000ಕ್ಕಿಂತ ಕಡಿಮೆ ಇದೆ.
ನಮ್ಮ ಪ್ರಧಾನ ಕಡಿಮೆ ಇದೆ. ನಮ್ಮ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವ್ರ ಮನೇಲಿ ಸಹ ಇವತ್ತೊಂದು 5 ಹಸು ಸಾಕಿದ್ದಾರೆ. ಇದನ್ನ ಯಾಕೆ ಮಾಡಿದ್ ಸಾಕ್ತಾ ಇದ್ದಾರೆ ಅಂದರೆ, ಈ ತಳಿ ಜನ ಉತ್ತೇಜಿಸಿ ತಿರುಗಿ ಸಾಕಲಿ, ಪ್ರಮೋಟ್ ಮಾಡಿದ್ದಾರೆ.
ಓಕೆ, ಹಾ ಹಾ ಹಾ
ಅವ್ರು ಅದೇ ಗುಜರಾತ್ ಅವರಾಗಿದ್ದು ಪಾಪ ಗಿರ್ ಹಸುನೇ ಪ್ರಮೋಟ್ ಮಾಡ್ಬೋದಾಗಿತ್ತು, ಆದರೆ ಅವ್ರ ಮನೇಲಿ ಸಾಕಿಲ್ಲ, ಪುಂಗನೂರು ಹಸು ತಳಿ ಸಾಕಿದ್ದಾರೆ.
ಓಕೆ, ಪುಂಗನೂರು ಸಾಕಿದ್ದಾರೆ. ಹ್ಮ್ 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 ಓಕೆ, ಇದ್ರ ಹಾಲು ಯಾವ ರೀತಿ ಸರ್?
ಅದು ವಿಶೇಷ.
ವಿಭಿನ್ನನಾ?
ಹಾಲು ಭಾಳ ವಿಭಿನ್ನ.
ಹಾ
ದೇಸಿ ತಳಿನಲ್ಲಿ ಹೈಯೆಸ್ಟ್ ಫ್ಯಾಟ್ ಬರುವಂಥದ್ದು ಯಾವ್ದಾದ್ರು ತಳಿ ಇದ್ದರೆ ಪುಂಗನೂರು ತಳಿ.
ಹಾ ಓಕೆ,
ಇದು 7ರಿಂದ 8.5% ಫ್ಯಾಟ್ ಕೊಡುತ್ತೆ.
ಹಾ
ಮತ್ತು ಹಾಲು ನಿಮ್ಮ ದಿನಕ್ಕೆ 3ರಿಂದ 5 ಲೀಟ್ರ್ ತನಕ ಕರೆಯುತ್ತೆ.
ಬೇಕು ಸರ್?
ನಾ ಮಾಮೂಲಿ ಮನೆಯಲ್ಲೇ ಸಾಕ್ಬೋದು ಮೇಡಮ್. ನಾಯಿ ಸಾಕೋ ಜಾಗದಲ್ಲಿ ಒಂದು 10 ಅಡಿಗೆ 10 ಅಡಿ ಪಾಪ ನಾಯಿಗೆ ಇದಕ್ಕೂ ಕಂಪೇರ್ ಮಾಡೋದು ಬೇಡ, ನಾಯಿ ನಾಯಿನೇ.
ಓಕೆ,
ಅದ್ರದ್ದು ಉಚ್ಚೆ ಆಗಲಿ ಇನ್ನೊಂದು ಗೋಮು ಇದಾಗಲಿ ಗಲೀಜಾಗಲಿ ಯಾರು ಉಪಯೋಗ ಮಾಡಲ್ಲ.
ಹಾ ಓಕೆ,
ಇದಾದರೆ ಪೂಜೆ ಮಾಡ್ತೀವಿ. ನಾನು ಹೇಳೋದು ದೊಡ್ಡ ದೊಡ್ಡ ನಾಯಿಗಳು ಸಾಕೋ ಬದಲು ಒಂದು ಮನೆಗೆ ಒಂದು ಹಸು ಸಾಕಿ ಆರೋಗ್ಯಯುತವಾಗಿರಿ, ಅದ್ರಲ್ಲಿ ಬರೋ ಹಾಲು ಎಲ್ಲ ಮನೆಗೆ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಹಾ ಓಕೆ. ಇನ್ನೊಂದು ಸರ್, ವೈಜ್ಞಾನಿಕವಾಗಿ ಒಂದು ಹಸು ಮನೆಯಲ್ಲಿ ಇತ್ತು ಅಂತಂದ್ರೆ ಆ ಮನೆಯಲ್ಲಿ ವಾಸ್ತು ಎಲ್ಲ ಏನೇ ನೆಗೆಟಿವ್ ಇರ್ಲಿ ಅದೆಲ್ಲವೂ ಕೂಡ ನೆಟ್ಟಗಾಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಗೃಹ ಪ್ರವೇಶಕ್ಕೆ ನಾವು ಕರ್ಕೊಂಡು ಹೋಗೋದೇ ಹಸು.
ಹೌದು,
ಮನೆ ಮಾಲೀಕರು ಹೋಗೋಕೆ ಮುಂಚೆ ಕರ್ಕೊಂಡು ಹೋಗೋದು ಹಸು.
ಹಾ
ಅದರಿಂದ ಹಸು ಸಾಕಿದ್ರೆ ವಾಸ್ತು ಒಳ್ಳೆಯದು.
ಓಕೆ,
ಇದರಿಂದ ವೇಸ್ಟ್ ಅನ್ನೋದು ಏನೂ ಇಲ್ವಲ್ಲ.
ಹಾ
ಸಗಣಿ ಗೋಮೂತ್ರ ಬಂದು ಮನೇಲಿರೋ ಗಿಡಗಳ ಪಾಟ್ಗಳಿಗೆ ಹಾಕೊಬೋದು, ಬರೋ ಹಾಲು ಮನೇಲಿರೋ ಅವರೆಲ್ಲ ಕುಡಿಬೋದು.
ಓಕೆ,
ಬೆಳಗ್ಗೆ ಎದ್ದು ಇದು ಪುಂಗನೂರು ಹಸು ತಳಿದು ಒಂದು 5 ml ಗಂಜಲ ಕುಡಿದ್ರೆ 250 ಕಾಯಿಲೆ ಬರಲ್ಲ, ಅದು ಪ್ರೂವ್ ಮಾಡಿದ್ದಾರೆ.
ಓ ಓಕೆ,
ಅದರಿಂದ ತಿರುಪತಿ TTD ಅವರು 500 ಎಕರೆ ಜಾಗ ತೆಗೆದು ಯೂನಿವರ್ಸಿಟಿ ಮಾಡಿದ್ದಾರೆ ಪಲಮನೇರಿನಲ್ಲಿ.
ಹಾ ಹಾ
ಪುಂಗನೂರು ಹಸುಗಳ ಸಂಶೋಧನಾ ಕೇಂದ್ರ ಅಂತ ಮಾಡಿದ್ದಾರೆ.
ಓಕೆ ಓಕೆ ಸರ್, ಇನ್ನೊಂದು ಸರ್, ಇವಾಗ ನೀವು ಹೇಳ್ಬೋದು ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ.
ಅದು ವಿಶೇಷ ಇದು. ಯಾವುದು
ಬಟ್ ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿದ್ರೆ ಇದು ನೀವು ಹೇಳಿದ್ರೆ 3 ಲೀಟರ್ ನೀರು ಕೊಡುತ್ತೆ, ಇದು ಹಾಲು ಕೊಡುತ್ತೆ ಅಂತ ಹೇಳಿದ್ರೆ, ಅದೇ HF ಬೇರೆ ಬ್ರೀಡ್ಗಳೆಲ್ಲ ಗೊತ್ತಲ್ಲ ನಿಮ್ಗೆ, ಹಾ ಅವುಗಳಷ್ಟು ಹಾಲು ಇವು ಕೊಡೋದಿಲ್ಲ ಅಂತ ಹೇಳಿನೂ ಕೂಡ ಇವುಗಳನ್ನ ದೂರ ತಳ್ತಿದ್ದಾರೆ.
ಹಾಲು? ಹೌದು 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 ಮೇಡಮ್. ಇಲ್ಲ, ಅದು 100 ಲೀಟ್ರ್ ಹಾಲಿಗೆ ಇದು 1 ಲೀಟ್ರ್ ಸಮ.
ಹಾ
ಅದ್ರ ಬಗ್ಗೆ ನಾನು ಚರ್ಚೆಗೆ ಬರಲ್ಲ. ನೀವು ಹಾಲು ವಿಚಾರಕ್ಕೆ ಚರ್ಚೆ ಬಂದರೆ ದೇಸಿ ಹಸುಗಳಲ್ಲೇ ಗಿರ್ ಹಸು ಇದೆ, ತಾರ್ಪಾರ್ಕರ್ ಇದೆ, ರಾಟಿ ಇದೆ, ಸಾಹಿವಾಲ್ ಇದೆ, ರೆಡ್ ಸಿಂಧಿ ಇದೆ.
ಓಕೆ, ಹಾ
ಇವೆಲ್ಲ ದಿನಕ್ಕೆ ಕನಿಷ್ಠ 10ರಿಂದ 18 ಲೀಟ್ರ್ ಕರೆಯೋ ಕೆಪಾಸಿಟಿ ಇರುವಂಥ ನಮ್ಮ ದೇಶದಲ್ಲಿ ಇದೆ.
ಓಕೆ,
ನೀವು HF Jersey ತಗೊಂಡ್ರೆ ನೀವು ದಿನಕ್ಕೆ 15 ಲೀಟ್ರ್ ಹಾಲು ಕರಿಯೋದು, ಬೆಳಗ್ಗೆ 7 ಸಂಜೆ 7 ಕರಿಬೋದು.
ಹಾ ಹಾ ಹಾ
ದೇಸಿ ಹಸು ತಗೊಳ್ಳಿ, ಗಿರ್ ಹಸು ತಗೊಳ್ಳಿ ಸಾಕಿ. ಗಿರ್ ಹಸು ಅಷ್ಟು ಹಾಲು ಕರಿಯತ್ತಲ್ಲ, ಯಾಕೆ ಏಟು ಮಿಲ್ಕ್ ಬರುತ್ತೆ ಕೊಡಿ, ಆರೋಗ್ಯವಾಗಿರ್ತಾರೆ, ಯಾಕೆ ಜರ್ಸಿ ಸಾಕ್ತೀರಾ?
ಹಾ ಹಾ ಓಕೆ,
ಹಾಲು ಕಡೆಯೋ ತಳಿ ಮರ್ತು ಬಿಟ್ಟಿದ್ದಾರೆ ಕೆಲವ್ರು. ಬರೀ ಹಳ್ಳಿಕಾರ್ ಪಾಪ ಸಾಕಿ ಸಾಕಿ ಅದರಲ್ಲಿ ವ್ಯವಸಾಯ ಮಾಡೋಕ್ಕೆ ಯೋಗ್ಯ ಇದೆ.
ಹಾ
ಬಟ್ ಹಾಲು ಪರ್ಪಸ್ ಅಂದ್ಬಿಟ್ಟು ನಮ್ಮ ದೇಶದಲ್ಲಿ ಒಂದು 6 ತಳಿ ಇದೆ.
ಓಕೆ.
HF Jersey ನೀವು ಕಮರ್ಷಿಯಲ್ ಹೋಗೋರಿಗೆ ಈ ಥರ ಹಾಲು ಕರೆಯೋ ನಾಟಿ ಹಸುಗಳು ಸಾಕ್ಬೋದು.
ಟ್ರ್ಯಾಕ್ಟರ್ಗಳು ಮೇಂಟೆನೆನ್ಸ್ ಕಮ್ಮಿ. ಈ ಹಸು ಎತ್ತುಗಳನ್ನ ನಾವು ಸಾಕೋದ್ರಿಂದ ಇವುಗಳ ಸಗಣಿ ತೆಗಿಬೇಕು, ಗಂಜಲ ತೆಗಿಬೇಕು, ಕ್ಲೀನ್ ಮಾಡ್ತಾ ಇರ್ಬೇಕು, ಇವುಗಳ ಮತ್ತೆ ಆರೋಗ್ಯವನ್ನು ಕೂಡ ವಿಚಾರಿಸ್ತಾ ಇರ್ಬೇಕು. ಯಾರಿಗ್ ಬೇಕು ಅಂತ ಹೇಳಿ ಟ್ರ್ಯಾಕ್ಟರ್ಗಳು ಬರ್ತಾ ಇವೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಟ್ರ್ಯಾಕ್ಟ್ರಿಗಳು ಬಂದಿರೋದನ್ನ ನಾನು ಏನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ.
ಹಾ, ಅಂದ್ರೆ ಮೇಂಟೆನೆನ್ಸ್ ಮಾಡಕ್ ಆಗಂಗಿಲ್ಲ ಅಂತಾರೆ.
ಎತ್ತುಗಳು ನೀವು ಹೇಳಿದ್ರಿ ಅದು ಸಗಣಿ ಯಾರಪ್ಪ ತೆಗೆಯೋದು, ಗಂಜಲ ಯಾರು ತೆಗೆಯೋದು ಅಂತ.
ಹಾ,
ಬೇರೆ ನೀವು ಟ್ರ್ಯಾಕ್ಟ್ರಿನಲ್ಲೇ ಉತ್ಕೊಂಡಿದ್ರೆ ತೋಟಕ್ಕೆ ನಮ್ಮ ಹಸುಗಳು ಗೊಬ್ಬರ ಹಾಕ್ದಿರೋದು ಬೆಳೆ ಬರುತ್ತಾ?
ರೈಟ್,
ನೀವು ಎಷ್ಟೇ ಯೂರಿಯಾ ಹಾಕಿ DAP ಹಾಕಿ ಸಗಣಿ ಹಾಕ್ದಿರೋದು ಬೆಳೆನೇ ಬರಲ್ಲ.
ಹಾ
ಇಲ್ಲ ಟ್ರ್ಯಾಕ್ಟ್ರಿ ಈಗ ಕೆಲಸದವರು ಒತ್ತಡದಿಂದ ಪಾಪ ಟ್ರ್ಯಾಕ್ಟ್ರಿ ಬಂದಿದೆ ಇಲ್ಲ ಅಂತ ಹೇಳಿಲ್ಲ.
ಹಾ
ಈಗ ನೀವು ದೊಡ್ಡ ದೊಡ್ಡ ಹೊಲ ಮಾಡಿದಾಗ ಗುಂಟುವೆ ಹಾಕ್ಬೇಕಾದ್ರೆ ಟ್ರ್ಯಾಕ್ಟ್ರಿ ನಮ್ಮ ಎತ್ತಿನ ನೇಗ್ಲೇ ಹೋಗ್ಬೇಕು, ಟ್ರ್ಯಾಕ್ಟ್ರಿ ಕೈಯಲ್ಲಿ ಆಗಲ್ಲ.
ಹಾ
ಮತ್ತು ಏನಂದರೆ ಎತ್ತು ತಗೊಂಡು ಹೋದರೆ ನೀವು ಎತ್ತು ಉಳ್ದಾಗೆಲ್ಲ ಗಂಜಲ ಹಾಕಿ ಸಗಣಿ ಹಾಕೋದ್ರಿಂದ ಲಕ್ಷಾಂತರ ಇದು ಆರೋಗ್ಯಯುತವಾಗಿ ಭೂಮಿಗೆ ಅದು ಕ್ರಿಮಿಕೀಟಗಳು ಸೂಕ್ಷ್ಮಾಣುಜೀವಿಗಳು ಕೊಡ್ತಾ ಇತ್ತು.
ಹಾ ಹಾ ಓಕೆ ಓಕೆ
ಟ್ರ್ಯಾಕ್ಟ್ರಿನಲ್ಲಿ ಹೋದರೆ ಬೇರೆ ಹೊಗೆ ಡೀಸೆಲ್ ಬರುತ್ತಷ್ಟೇ.
ಹೌದು.
ಒಂದು ಹಸು ಇದ್ದರೆ 32 ಎಕರೆ ವ್ಯವಸಾಯ ಮಾಡ್ಬೋದು ಸಾವಯುತವಾಗಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಎತ್ತುಗಳಲ್ಲಿ ಉಳೋರ ಬೆಳೆ ಚೆನ್ನಾಗಿ ಬರುತ್ತೆ ಟ್ರ್ಯಾಕ್ಟ್ರಿಗನ.
ಹ್ಮ್.
ಆದ್ದರಿಂದ ಹಸುಗಳು ಸಾಕಲೇಬೇಕು.
ಅಲ್ಲಿ ಇವತ್ತು ರಾಸಾಯನಿಕ ಗೊಬ್ಬರಕ್ಕೆ ಹೋಗ್ಬಿಟ್ಟಿದ್ದಾರೆ, ಈಗ ಅದಕ್ಕೊಂದು ಆಲ್ಟರ್ನೇಟ್ ಹುಡ್ಕೊಂಡವ್ರೆ.
ಹೋದ್ರೂ ಬೆಳೆ ಬರ್ತಾ ಇಲ್ಲ ಮೇಡಮ್. ಇವತ್ತು ನೀವು ರಾಸಾಯನಿಕ ಗೊಬ್ಬರ ಹಾಕಿದ್ರು ಬೆಳೀತಾ ಇಲ್ಲ, ಭೂಮಿ ಎಲ್ಲ ಸುಟ್ಟೋಗ್ತಾ ಇದೆ.
ಹಾ ಹಾ ಓಕೆ.
ನೀವು ದನದ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೇನೆ ಬೆಳೆ ಬರೋದು.
ಹ್ಮ್ ಹ್ಮ್
ಆ ರೀತಿಯಾಗಿದೆ. ಎಲ್ಲರೂ ರಿಪೀಟ್ ಆಗ್ತಾ ಇದ್ದಾರೆ. ಈಗ ಯೂನಿವರ್ಸಿಟಿನಲ್ಲೇ ರಿಸರ್ಚ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ, ಯಾಕೆ ಹಳೆ ಕಾಲದಲ್ಲಿ ಬೆಳೆ ಚೆನ್ನಾಗಿ ಬರ್ತಾಯಿತ್ತು, ಇವಾಗ ಯಾಕೆ ಬರ್ತಾ ಇಲ್ಲ ಅಂತ.
ಓಕೆ ಓಕೆ
ಈಗ ಅದಕ್ಕೆ ಎಲ್ಲರೂ ಈಗ ಸಾವಯವ ಸಾವಯವ ಅಂತ ಜನ ತಿಳುವಳಿಕೆ ಬರ್ತಾ ಇದೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ.
ಓಕೆ
ಮುಂದಿನ ದಿನಗಳಲ್ಲಿ ಅದೇ ಎಲ್ಲ ಪರಿವರ್ತನೆ ಮಾಡ್ಕೊತಾರೆ.
ಓಕೆ ಸರ್. ಆಮೇಲೆ ಈಗ 4 ಲಕ್ಷ ರೂಪಾಯಿ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಭರಿಸಿ ಹಸುಗಳನ್ನ ತಗೊಳ್ಳೋದಕ್ಕಿಂತ ಬಾಡಿಗೆಗೆ ನಾವೇನಾದ್ರೂ ವ್ಯವಸ್ಥೆವಾಗಿ ಮಾಡ್ಕೋಬೇಕು ಅಂತಂತವ್ರಿಗೆ ಏನ್ ಹೇಳ್ತೀರಿ?
ಮೇಡಮ್, ಇದು ಅಳಿವಿನಂಚಿನಲ್ಲಿರೋದ್ರಿಂದ ಹಸು ನಿಮ್ಗೆ 4 ಲಕ್ಷ ರೂಪಾಯಿ ಅನ್ನಿಸ್ತಾ ಇದೆ. ನೀವು ಅದೇ ಯಾಕೆ ಹೋಗ್ತೀರಾ?
ಹಾ,
ಮಲೆನಾಡು ಗಿಡ್ಡ ತಗೊಳ್ಳಿ, 25,000ಕ್ಕೆ ಸಿಗತ್ತೆ.
ಮಲ್ನಾಡ್ ಗಿಡಕ್ಕೆ 20,000, 25,000.
25,000 ದೇಸಿ ತಳಿ ತಗೊಂಡು ಸಾಕಿ. ನೀವು ಯಾಕೆ ಇದೇ ಬೇಕು ಅಂತೀರಾ?
ಓಕೆ, ನೋಡಕ್ ಚಂದ ಇದೆ ಅಲ್ಲ ಅದಕ್ಕೆ.
ಮತ್ತೆ ಅದು ಬೆಲೆ ಅದೇ ರೀತಿ ಇರತ್ತಲ್ಲ ಮೇಡಮ್.
ಈಗ ಯಾರೆಲ್ಲ GKVK ಈ ಕೃಷಿ ಮೇಳಕ್ ಬಂದಿದಾರಲ್ಲ, ಹಸುಗಳನ್ನ ನೋಡ್ ಹೋಗೋದನ್ನಷ್ಟೇ ಮಾಡ್ತಾ ಇದಾರ ಅಥವಾ ಏನಾದ್ರೂ ನಾವು ತಗೊಳ್ತೀವಿ ಅಂತ ಇಂಟ್ರೆಸ್ಟ್ ತೋರಿಸ್ತಿದಾರ?
ಹೌದು. ಇಲ್ಲ, ಸುಮಾರು ಜನ ನಮಗೆ ಪುಂಗನೂರು ಕೊಡಿ, ಗಿರ್ ಕೊಡಿ, ಜಾಫ್ರಾಬಾದಿ ಎಮ್ಮೆ ಕೊಡಿ ಅಂತ ಸುಮಾರು ತಳಿಗಳು ರಿಕ್ವೈರ್ಮೆಂಟ್ ಇದೆ.
ಹಾ ಹಾ ಹಾ
ನಾನು ಹೇಳ್ತಾ ಇದ್ದೀನಿ, ನಮ್ಮ ಗೋಶಾಲೆಗೆ ಬಂದು ವಿಸಿಟ್ ಮಾಡಿ, ನಿಮ್ಗೆ ಯಾವ ತಳಿ ಬೇಕಾದ್ರೂ ಕೊಡ್ತೀವಿ.
ಹಾ.
ಇಲ್ಲಿ ಬರೀ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ, ಇಲ್ಲಿ ಯಾವುದೂ ಮಾರಾಟ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ.
ಒಂದ್ ಎಕ್ಸಾಂಪಲ್ ಸರ್, ಇವಾಗ ಈ ಪುಂಗ್ನೂರ್ನ ನಾನು ತಗೊಳ್ತೀನಿ ಅಂತಂದ್ರೆ ಎಷ್ಟಿರುತ್ತೆ ಸರ್ ಇದರ ಹಣ?
ಹೌದು ಮೇಡಮ್, ಇದು ವೈಟ್ ಹಸು 4 ಲಕ್ಷ ಇರುತ್ತೆ.
4 ಲಕ್ಷ?
ಹೌದೌದು,
4 ಲಕ್ಷ ರೂಪಾಯಿ ಅಂದ್ರೆ ಸಾಮಾನ್ಯವಾಗಿ 4 ಲಕ್ಷನ ಹೆಂಗೆ ಸರ್ ಇದು?
pure breed, ಒರಿಜಿನಲ್ ಬ್ರೀಡ್ ಬೆಲೆ ಇದೆ ಮೇಡಮ್.
ಹಾ ಹಾ.
ಸಾಯಿವಾಲೆಲ್ಲ ನಿಮ್ಗೆ ಒಂದು 10ರಿಂದ 20 ಲೀಟ್ರ್ ಕರೆಯುತ್ತೆ ಮೇಡಮ್ ಹಾಲು.
ಅಲ್ಲ ಅಲ್ಲ, ಅದ್ರ ರೇಟ್ ಎಷ್ಟಿದೆ ಸರ್?
ಸಾಹಿವಾಲ್ ಹಸು ನಿಮ್ಗೆ 1 ಲಕ್ಷ ರೂಪಾಯಿ ಸಿಗುತ್ತೆ.
1 ಲಕ್ಷಕ್ಕೆ ಸಿಗತ್ತೆ.
ಹೌದು.
ಓಕೆ. ಈಗ ಅತ್ಯಂತ ಶ್ರೀಮಂತವಾದಂತಹ ಹಸು ಅಂದ್ರೆ ಇದೇನಾ?
ಹಾಂ, ಪುಂಗನೂರೇ ಡಿಮ್ಯಾಂಡ್ ಇರೋದು.
ಪುಂಗ್ನೂರೇ 4 ಲಕ್ಷಕ್ಕೆ ಸೇಲ್ ಆಗ್ತಾ ಇರೋದು. ಓಕೆ ಓಕೆ ಸರ್, ಈಗ ನೋಡ್ತಾ ಇರುವಂತ ರೈತ ಬಾಂಧವರಿಗೆ ಅವ್ರಿಗೇನಾದ್ರೂ ಇಂಟ್ರೆಸ್ಟ್ ಇತ್ತು ನಿಮ್ಮ ಹತ್ರ ಬರಬೇಕು ಕೊಂಡ್ಕೊಳ್ಬೇಕು ಅಂತಂದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
ಹೌದು. ನಮ್ಮ ಗೋಶಾಲೆ ಬಂದು ಬೇಗೂರು ಶ್ರೀಕೃಷ್ಣ ಗೋಶಾಲೆ ಅಂತ ನಮ್ಮ ಬೆಂಗಳೂರಿನಲ್ಲೇ ಇರೋದು.
ಹಾ, ಬೆಂಗಳೂರಿನ ಬಳಿ.
ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋ ರಸ್ತೆಯಲ್ಲಿ ಮೆಜೆಸ್ಟಿಕ್ಕಿಂದ 12 ಕಿಲೋಮೀಟ್ರ್ ಆಗುತ್ತೆ.
ಹಾ,
ಭಾರತ ದೇಶದ ಯಾವುದೇ ತಳಿ ಬೇಕಾದ್ರೂ ಹಸುಗಳು ಮತ್ತು ಎಮ್ಮೆಗಳು ನಮ್ಮಲ್ಲಿ ಸಿಗುತ್ತೆ.
ಓಕೆ
ಡೈರೆಕ್ಟ್ ಬಂದು ಫಾರಮಲ್ಲಿ ನೋಡಿ ಯಾವ ರೀತಿ ಬೇಕೋ ತೊಗೊಬೋದು, ಕೊಡ್ತೀವಿ.
ಓಕೆ ಸರ್, ಧನ್ಯವಾದ ಸರ್ ನಮ್ಮ ಜೊತೆಗೆ ಇಷ್ಟೊತ್ತು ಹಸುಗಳ ಬಗ್ಗೆ ಅರಿವು ಮೂಡಿಸಿದ್ದಕ್ಕಾಗಿ.
ನಮಸ್ತೆ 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 ನಮಸ್ತೆ, ಧನ್ಯವಾದ.